ಅವ್ರು ಆದ್ರೂ ಇನ್ಸ್ಟ್ರಕ್ಷನ್ ಕೊಟ್ರು, ಅದೇನಾರ ಬಿದ್ರೆ ಸ್ವಲ್ಪ ದೂರ ಇರಿ ಸರ್ ಅಂತ. ಈ ಕಡೆ ಬನ್ನಿ ಸರ್. ಕಾಂಕ್ರೀಟ್ ಲಾರಿ ಸಖರಾಯಪಟ್ಟಣದಲ್ಲಿ ಬಿದ್ದಿರ್ತಕ್ಕಂಥದ್ದು, ಅದನ್ನ 80 ಟನ್ನೇಜ್ ಕ್ರೇನಲ್ಲಿ ಲಿಫ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಇದು 80 ಟನ್ ಕೆಪಾಸಿಟಿಯ ಕ್ರೇನ್. ನಾವು ಇಂಥದ್ದನ್ನ ಎಲ್ಲೂ ಸುತ್ತಮುತ್ತ ನೋಡಿರ್ಲಿಲ್ಲ. ಆ ಲಾರಿ ಟೋಟಲಿ ಒಂದು 30 ಟನ್ ತೂಕ ಬರುತ್ತಂತೆ. ಬಟ್ ಅದರೊಳಗಡೆ ಕಾಂಕ್ರೀಟ್ ಇರೋದ್ರಿಂದ ಸಣ್ಣ ಕ್ರೇನ್ಗಳಿಂದ ಅದನ್ನ ಎತ್ತಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಈಗ ದೊಡ್ಡ ಕ್ರೇನ್ ಅನ್ನ ತರಿಸಿದ್ದಾರೆ. ಅದು ಆ ಪ್ರಯತ್ನ ಮಾಡ್ತಾ ಇದೆ, ನೀವೆಲ್ಲ ನೋಡ್ಬೋದು. ಹೆಂಗೆ ಅದ್ರ ಕೆಪಾಸಿಟಿಗೆ ಏನೇನು ಅಲ್ಲ ಅದು. ಹೆಂಗೆ ಸರ್ ಅದು? ನಾವೊಂದು ಚಿಕ್ಕ ಹೂವನ್ನ ಎತ್ತಿಟ್ಟು ಎತ್ತತ್ತೆ ಸರ್ ಅದು, ಉಕ್ಕು ಜಾರ್ತ ಅಷ್ಟೇ. ಸ್ವಲ್ಪ ದೂರ ಇರಿ ಎಲ್ಲರೂ, ದೂರ ದೂರ ಇರಿ ಸರ್, ದೂರನೇ ಕಾಣುತ್ತೆ, ಸುಮ್ನೆ ದೂರ ಇರಿ, ಎತ್ತತ್ತೆ ಅದು ಆರಾಮಾಗಿ. 80 ಟನ್ ಕೆಪಾಸಿಟಿ ಅದು, ಇದಿರೋದೇ ಬರೀ 30, ಅದಕ್ಕೆ ಏನೇನು ಅಲ್ಲ. ಹಗುರವಾಗಿ ಅತ್ಯಂತ ಒಂದು ಚಿಕ್ಕ ವಸ್ತುವನ್ನ ಎತ್ತಿಡುವ ರೀತಿ ಎತ್ತಿಡ್ತಾ ಇದೆ ನೋಡಿ. ಎಷ್ಟು ಈಸಿಲಿ ಲಿಫ್ಟ್ ಮಾಡ್ತಂತಂದ್ರೆ ಬಹಳ ಇದು ನಮ್ಮಂಥವ್ರಿಗೆಲ್ಲ ಆಶ್ಚರ್ಯ. ಆಕಸ್ಮಿಕವಾಗಿ ಬಿದ್ದಿತ್ತು, ಅದನ್ನ ಎಷ್ಟು ಈಸಿಲಿ ಎತ್ತಿಡ್ತಾ ಇದೆ ನೀವೆಲ್ಲ ನೋಡ್ಬೋದು. ಇದು ನಮ್ಮ ಸಖರಾಯಪಟ್ಟಣದಲ್ಲಿ RCC ಹಾಕ್ಲಿಕ್ಕೆ ಕಾಂಕ್ರೀಟ್ ತುಂಬ್ಕೊಂಡು ಬರ್ತಾ ಇತ್ತು. ಆ ಟರ್ನಲ್ಲಿ ಮಿಸ್ ಆಗಿ ಬಿದ್ದ್ಬಿಟ್ಟಿತ್ತು.
ಎತ್ತಿಟ್ರ ಅತ್ಲಾಗೆ ಅತ್ಲಾ ಬೇಕತ್ಲಾಗಿ ನಾವು ಆಟ ಸಾಮಾನು ಎತ್ತಿಟ್ಟಂಗ ಆಗ್ತೈತಿ ಜಾತ್ರೆ.
ನನ್ನ ಮಗ ಎತ್ತಿಡೋಣ ಈ ಥರದ್ದು.
ಅದ್ ನೋಡಕ್ಕೆ ಖುಷಿ. ಈ JCB crane ನಮ್ಗೆ. ಈ ಬಂಗ್ ನನ್ ಮಕ್ಳು ಜನನು ಹಂಗೆ ಸರ್, ಬುದ್ಧಿನೇ ಕಡಿಮೆ, ಅಡ್ಡಡ್ಡ ಬರ್ತಾರೆ, ಭಯಾನೇ ಇಲ್ಲ. ಕಲ್ಲೇ ಅಲ್ವಾ ಸರ್ ಅದೆಲ್ಲ ಒಳಗಡೆ? ಕಾಂಕ್ರೀಟ್ ಅಂದ್ರೆ ಕಲ್ಲೇ ಅದು.
ಮೋಸ್ಟ್ಲಿ ಕೆಳಗ್ ಬಿತ್ತದು ಮುರ್ಕೊಂಡಿದೆ. ಆ ಇದ್ರದ್ದು ಸಪೋರ್ಟ್ ಮುರ್ಕೊಂಡಿದೆ ಅನ್ಸುತ್ತೆ. ಕೆಳಗ್ ಕುತ್ಕಂತ ನೋಡ್ರಿ ಅದು. ಅಲ್ಲಿ ಎತ್ತುತ್ತಲ್ಲ ಕಾಂಕ್ರೀಟ್ ಲೋಡನ್ನ ಅಲ್ಲೇ ಎತ್ತುತ್ತಲ್ಲ, ಇಲ್ಲಿ ಕೆಳಗ್ ಕೂತ್ಬಿಡ್ತು.
ಹಿಂದಕ್ಕೆ ಮೂವ್ ಮಾಡ್ತೀಯಾರ ಸರ್.
ಅಷ್ಟೇ, ಹಿಂದಕ್ಕೆ ಎಳ್ಕೋಬೇಕು ಅವನು.
ಸ್ಟೇರಿಂಗ್ ತಿರುಗಿಸ್ಕೆ ಬರ್ತಾನೆ ಇವನು.
ಇಲ್ಲ ಇಲ್ಲ ಇಲ್ಲ, ಅದ್ ಎತ್ಕಣತ್ತ, ಅದೇ ಎತ್ತುತ್ತಾ ಇರೋದು. ಅವನೆಲ್ಲಿದ್ದಾನ? ಡ್ರೈವರ್ ಒಳಗಿದ್ದಾನ?
ಒಳಗೆ ಆನ್ ಮಾಡಿದ್ದ ಸರ್.
ಆನ್ ಮಾಡ್ದ ಅವಾಗ.
ಅಲ್ಲೇ ನಿಂತಿಯಾನೆ, ಅದ್ರ ಬಡ್ಡಾಗೆ ನಿಂತಾನೆ.
ಈ ಜನ ಒಳ್ಳೆ ಬಡ್ಡೆ ಇತ್ಲ ಬರ್ರಿ.
ಸ್ಟೇರಿಂಗ್ ತಿರುಗಿಸ್ಕೊ. ಇಲ್ಲ, ತಿರುಗಿಸ್ಬಾ, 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 ಸ್ಟೇರಿಂಗ್ ತಿರುಗಿಸ್ಬಾ.
ಗಾಡಿ ಹಿಂದಕ್ಕೆ ಮೂವ್ ಆಗ್ತಾ ಇತ್ತದು.
ಅದು ಅದ್ರ ಮೇಲೆ ಲೋಡ್ ಬೀಳ್ತಿಲ್ಲ.
ರೋಡ್ ಬೀಳ್ತಿಲ್ಲ, ಎತ್ತುತ್ತಾ ಇದಾರೆ.
ಆಯ್ತು ಆಯ್ತು ಆಯ್ತು.
ಇದೇ ನೆಟ್ಟು ಮಾಡ್ತೀವಿ ಬಿಡಕ್ಕ.
ಇಲ್ಲ, ಎಳ್ಕಂತಾನ, ಹಂಗೆ ಎಳಿತಾನೆ.
ಮುಂದಕ್ಕೆ ತಾಂತಾರೆ, ಮುಂದಕ್ಕೆ ತಾಂತಾರೆ, ಈಗ ಮುಂದಕ್ಕೆ ತಾಂತಾರೆ.
ಅದ್ರಾಗ ಹಂಗೆ ಎಳಿತಾರೆ ಈಗ. ಅವನ್ ಯಾವನ್ರಿ, ಅವನ್ ಅಲ್ಲೇ ನುಗ್ಗಿಸ್ತಾನೆ. ಇವರು ಒಂದೇ ಕ್ಷಣಕ್ಕೆ ಮಾಡ್ಕೊಂಡಿರೋದು, ಅವರು ಒಂದೇ ಕ್ಷಣಕ್ಕೆ. ರಂಬಂದ್ ಗಾಡಿ ಹಿಂದಕ್ ಬಂದ್ರೆ ಏನ್ ಜನನಪ್ಪ. ಅವ ಉಟ್ರು ಕಣ್ರಿ ಅವರೆಲ್ಲ. ನಾ ಹೇಳ್ತಿದ್ದೆ ತಾನು ಹಿಂದೆ ಯಾಂದಕ್ ಬರ್ತಾರೆ ಅಂತ. ವಾ ಸೂಪರ್. ತಡ್ರಿ ತಡ್ರಿ.
ನಮ್ ಗಾಡಿ.